ಭಗವದ್ಗೀತೆ ಎನ್ನುವುದು ಕೇವಲ ಅದು ಸಂಭಾಷಣೆ ಅಲ್ಲ. ಅದು ಭಗವದ್ಗೀತೆ ಎನ್ನುವುದು ಅದು ಕೇವಲ ಒಂದು ಸಾಹಿತ್ಯ ಅಲ್ಲ. ಅದರ ಮಹತ್ವವನ್ನು ಡಿ ವಿ ಜಿಯವರು ಅವರದೇ ಆದಂಥ ಮಾತುಗಳಲ್ಲಿ ಹೇಳ್ತಾರೆ. ಭಗವದ್ಗೀತೆ ಎನ್ನುವುದು ಒಂದು ಜೀವನ ಧರ್ಮ ಯೋಗ. ಅದು ಮನುಷ್ಯನಾದವನು ಜೀವನವನ್ನು ಹೇಗೆ ತಡಿಸಬೇಕೆಂದು ತಿಳಿಸುವಂತಹ ಒಂದು ಕೈಪಿಡಿ, ಮನುಷ್ಯನ ಬದುಕಿಗೆ ಅದು ದಿಗ್ದರ್ಶಕ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನು ಡಿ ವಿ ಜಿಯವರು ಭಗವದ್ಗೀತೆಯನ್ನು ಕುರಿತು ಈ ರೀತಿಯಾಗಿ ಉಲ್ಲೇಖ ಮಾಡ್ತಾರೆ. ನಮ್ಮ ರಾಷ್ಟ್ರಕವಿಗಳಾಗಿರುವಂಥ ಕುವೆಂಪುರವರು ಸಹ ಭಗವದ್ಗೀತೆಯ ಬಗ್ಗೆ ಅಭಿನವ ಅಭಿಮಾನದ ಮಾತುಗಳನ್ನು ಹೇಳಿರುವಂಥವ್ರು. ಅವರು ಒಂದು ಕಡೆ ಹೇಳ್ತಾರೆ, ಈ ಗೀತೆ ನನ್ನ ಶಾಶ್ವತ ತಾಯಿ ಅಂತಕ್ಕಂಥ ಮಾತು. ನೋಡಿ, ಎಷ್ಟು ಈ ಉನ್ನತ ಸ್ಥಾನವನ್ನು ಏರಿಸುವಂಥ ಕೆಲವು ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಹೆಚ್ಚು ಅಂತ ಹೇಳುವಂಥ ಸಂದರ್ಭದಲ್ಲಿ ಆ ತಾಯಿಯಷ್ಟೇ ಪವಿತ್ರವಾಗಿರುವಂಥ ಸ್ಥಾನಮಾನವನ್ನು ಕೊಟ್ಟವರು ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಗೀತೆ ನನ್ನ ಶಾಶ್ವತ ತಾಯಿ, ಸಂದೇಹ ನಿರಾಸೆಗಳು ನನ್ನನ್ನು ಕಾಡಿದಾಗ ನಾನು ಗೀತೆಯನ್ನು ಓದುತ್ತೇನೆ, ನಾನು ಅದರಿಂದ ಸಾಂತ್ವನವನ್ನು ಪಡೆಯುತ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿರುವಂಥವ್ರು. ಗೀತೆಯಲ್ಲಿ ಬದುಕಿನಲ್ಲಿ ಒದಗುವಂತಹ ಕೋಪ ಇರ್ಬೋದು, ತಾಪ ಇರ್ಬೋದು, ಉದ್ವೇಗ ಆಗಿರ್ಬೋದು, ಅಶಾಂತಿ, ಖಿನ್ನತೆ, ಬೇಸರ, ಜಿಗುಪ್ಸೆ, ಕಾಮಾದಿ ಅರಿಷಡ್ವರ್ಗಗಳು, ಅದಷ್ಟೇ ಅಲ್ಲ, ಪ್ರಕೃತಿ, ಜೀವಾತ್ಮ, ಪರಮಾತ್ಮ, ಯೋಗ, ಸಮಾಧಿ ಮುಂತಾದ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರ ಕೊಡುವಂತಹ ಸೂತ್ರ ಯಾವುದು ಅಂದರೆ ಅದು ಭಗವದ್ಗೀತೆ, ಭಗವದ್ಗೀತೆ ಅಂತಕ್ಕಂಥದ್ದು. ಇವತ್ತು ಪೂಜ್ಯರು ಹೇಳಿದ ಹಾಗೆ ಆಧುನಿಕ ಜಗತ್ತಿನಲ್ಲಿ ಇವತ್ತು ದುರಾಸೆ ಹೆಚ್ಚಾಗಿದೆ, ನಮ್ಮಲ್ಲಿ ಲೋಭ ಹೆಚ್ಚಾಗಿದೆ, ಮಾನವ ದ್ವೇಷ ಎಲ್ಲದಕ್ಕೂ ಕಾರಣ ಆಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಸಾರ್ವಕಾಲಿಕ ಪರಿಹಾರ ಸೂತ್ರಗಳು ಯಾವುದು ಅಂತಂದರೆ ಅದು ಭಗವದ್ಗೀತೆ ಅಂತ ನಾವೆಲ್ಲ ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು. ಭಗವದ್ಗೀತೆಯಲ್ಲಿ ಏನಿದೆ ಅಂತ ಕೇಳುವವರಿಗೆ ನಾವು ಅದರ ಬಗ್ಗೆ ಸ್ಪಷ್ಟತೆಯನ್ನು ನೀಡಬೇಕಾಗಿರುವಂಥದ್ದು. ವ್ಯಕ್ತಿಯ ಸಮಗ್ರ ವ್ಯಕ್ತಿತ್ವ ವಿಕಾಸನಕ್ಕೆ ಮಾರ್ಗದರ್ಶನವನ್ನು ನೀಡುವಂತಹ ದಾರಿದೀಪ ಅದು ಭಗವದ್ಗೀತೆ ಅಂತಕ್ಕಂಥದ್ದು. ಮನುಷ್ಯನ ಅಂತಿಮ ಗುರಿ ಯಾವುದು ಅಂತಂದರೆ ಪ್ರತಿಯೊಬ್ಬರೂ ಸಹ ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಬೇಕು ಅಂತಕ್ಕಂಥದ್ದು. ಆ ಆತ್ಮ ಸಾಕ್ಷಾತ್ಕಾರ ಸಾಕ್ಷಾತ್ಕಾರದ ಅರಿವನ್ನು ಉಂಟು ಮಾಡುವಂತಹ ಎಲ್ಲ ವಿಧಾನಗಳನ್ನು ಗೀತೆ ಬೋಧಿಸುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಮನುಷ್ಯನನ್ನು ಲೌಕಿಕತೆಯಿಂದ ಬಹಳ ಮುಖ್ಯವಾಗಿ ಆಧ್ಯಾತ್ಮಿಕತೆಯ ಕಡೆಗೆ ಕೊಂಡೊಯ್ಯುವಂತಹ ನಾವೆಗಳು ಅಂತಂದರೆ ಅದು ಭಗವದ್ಗೀತೆ ಅಂತ. ಭಗವದ್ಗೀತೆಯಲ್ಲಿ ಬರುವಂತಹ ಒಂದು ಅದ್ಭುತವಾದಂಥ ನುಡಿ ಅಂತಂದರೆ ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ ಸಮದರ್ಶನಂ ಅಂತಕ್ಕಂಥ ಮಾತನ್ನು ಎಷ್ಟು ಅರ್ಥಪೂರ್ಣವಾದಂಥ ಮಾತನ್ನು ಹೇಳಿದ್ದಾರೆ. ಆಧುನಿಕ ಜಗತ್ತಿಗೆ ಬೇಕಾಗಿರುವಂತಹ ಒಂದು ಗೀತೆಯ ಮಾತು ಇವತ್ತು. ಜಗತ್ತಿನಲ್ಲಿ ಎಲ್ಲವನ್ನ ತನ್ನಲ್ಲಿ, ಎಲ್ಲದರಲ್ಲಿಯೂ ತನ್ನನ್ನು ಕಾಣುವವನೇ ನಿಜವಾದಂಥ ಯೋಗಿ ಅಂತ ಗೀತೆಯ ಮಾತು ಇದು. ಅಂದರೆ ಎಲ್ಲರನ್ನ ಗೌರವಿಸಬೇಕು, ಎಲ್ಲರನ್ನ ಸಮಭಾವದಿಂದ ಕಾಣಬೇಕು ಅಂತಕ್ಕಂಥದ್ದು. ಬಹುಶಃ ಈ ಗೀತೆಗೆ ಅನ್ವರ್ಥ ಯಾರು ಅಂದರೆ ಪಕ್ಕದಲ್ಲಿ ಕೂತಿರ್ತಕ್ಕಂಥ ನಮ್ಮ ಪೂಜ್ಯರು ಅಂತಕ್ಕಂಥವ್ರು. ಪೂಜ್ಯರು ಅವರ ಹೃದಯ ಹೃದಯ ವೈಶಾಲ್ಯ, ಅವರ ಸಮಾನತೆ, ವಿಶ್ವ ಭ್ರಾತೃತ್ವವನ್ನು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಆಧುನಿಕ ಜಗತ್ತಿಗೆ ಇವತ್ತು ಏನು ಕೊಡಬೇಕು, ಇವತ್ತಿಗೆ ದಿವ್ಯ ಔಷಧಿಯ ನಮ್ಮ ಕಡೆ ಧರ್ಮದ ಔಷಧಿಯನ್ನು ಯಾವುದು ಕೊಡಬೇಕು ಅಂತ ಆಲೋಚನೆಯ ಮಾಡಿ ಅವರು ವಿಶ್ವ ಭ್ರಾತೃತ್ವವೇ ಈಗಿನ ಕಾಲದಲ್ಲಿ ಸಮತ್ವವನ್ನು ಸಾರುವುದೇ ಒಂದು ದಿವ್ಯ ಔಷಧ ಅಂದ್ಕೊಂಡು ಗೀತೆಯ ಮಾತನ್ನು ತಮ್ಮ ಬದುಕಿನಲ್ಲಿ ಯಥಾರ್ಥವಾಗಿ ಪಾಲಿಸ್ಕೊಂಡು ಬರ್ತಾ ಇರುವಂಥ ಪೂಜ್ಯರು ನಿಮ್ಮ ಪಾಲಿನ ಭಗವಂತ ಅಂತಲೇ ನೀವೆಲ್ಲ ಭಾವಿಸ್ಬೇಕಾಗಿರುವಂಥದ್ದು. ಈ ಮಾತನ್ನು ಇವತ್ತು ಎಲ್ಲ ಸಾಧುಗಳು ಹೇಳ್ಕೊಂಡು ಬಂದಿದ್ದಾರೆ, ಎಲ್ಲ ಶರಣರು ಅಷ್ಟೇ, ಸಂತರಾಗಿರ್ಬೋದು. ಮತ್ತು ಇವರೆಲ್ಲರ ಆದರ್ಶ ಗುಣಗಳು ಏನು ಅಂತಂದರೆ ಎಲ್ಲರನ್ನ ಸಮಭಾವದಿಂದ ಕಾಣುವಂಥದ್ದಾಗಬೇಕು. ಬಸವಣ್ಣನವರು ಇನ್ನೊಂದು ಕಡೆ ಹೇಳ್ತಾರೆ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ಮಾತನ್ನ. ಯಾರು ಎಲ್ಲರನ್ನ ಸಮಭಾವದಿಂದ ಕಾಣುತ್ತಾನೋ ಅವನೇ ನಿಜವಾದಂಥ ಅಧ್ಯಾತ್ಮ ಜೀವಿಯಾಗುತ್ತಾನೆ. ಹಾಗಾದರೆ ಅಧ್ಯಾತ್ಮ ಅಂದ್ರೇನು? ನಮ್ಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಬಹಳ ಸರಳವಾಗಿ ಅಧ್ಯಾತ್ಮದ ಒಂದು ಪರಿಕಲ್ಪನೆಯನ್ನು ನಮ್ಮ ಮುಂದೆ ತೆರೆದಿಡ್ತಾ ಇದ್ರು, ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇದ್ರು. ಅಧ್ಯಾತ್ಮ ಅನ್ನುವುದು ಒಂದು ಸರ್ವಸಂಗ ಪರಿತ್ಯಾಗವಲ್ಲ, ಅದು ಏಕಾಂತ ಜೀವನವಲ್ಲ, ಅದು ಅದು ಸಮಷ್ಟಿ ಜೀವನದಲ್ಲಿ ಕೈಗೊಳ್ಳಬಹುದಾದಂಥ ಒಂದು ಸಹಜ ಮಾರ್ಗ ಅಂತಕ್ಕಂಥ ಮಾತನ್ನ ಅಧ್ಯಾತ್ಮದ ಬಗ್ಗೆ ವಿಶೇಷವಾದಂತಹ ವ್ಯಾಖ್ಯಾನವನ್ನು ನಮ್ಮ ಪೂಜ್ಯರು ಕೊಡ್ತಾ ಇರುವಂಥವ್ರು. ಇವತ್ತು ಎಲ್ಲ ದಾರ್ಶನಿಕರು ಸಹ ಹೇಳಿರುವಂತಹ ತತ್ವ ಇದೇ ಆಗಿರುವಂಥದ್ದು. ಅಂದರೆ ಇಹದ ಬದುಕನ್ನು ನಾವೇನು ಮಾಡಬೇಕು, ಚೆನ್ನಾಗಿ ಸಾಗಿಸುವುದೇ ನಿಜವಾದಂಥ ಅಧ್ಯಾತ್ಮ ಅಂತಕ್ಕಂಥದ್ದು. ಪೂಜ್ಯರು ಭಗವಂತನಿತ್ತ ಈ ಬದುಕನ್ನು ಎಷ್ಟರ ಮಟ್ಟಿಗೆ ಸಾರ್ಥಕ ಜೀವನವನ್ನು ಗೊಳಿಸ್ಬೇಕು ಅಂತ ಒಂದು ವಿಶಾಲ ತತ್ವವನ್ನು ಅಡಿಯಲ್ಲಿಟ್ಕೊಂಡು ಪರ್ಯಾಯ ಉತ್ಸವವನ್ನು ಒಂದು ವಿಶೇಷವಾದಂಥ ಉತ್ಸವವಾಗಿ, ಒಂದು ನಿತ್ಯೋತ್ಸವವನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಂಥದ್ದು ನಿಜಕ್ಕೂ ನನಗೆ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಅಧ್ಯಾತ್ಮವನ್ನು ಬಹಳ ಸರಳವಾಗಿ ಹೇಳೋದಾದರೆ, ಎಲ್ಲರನ್ನ ಪ್ರೀತಿಸು, ಎಲ್ಲರನ್ನ ಗೌರವಿಸು, ಸಕಲ ಚರಾಚರಗಳಲ್ಲಿಯೂ ಪರಮಾತ್ಮನನ್ನು ಕಾಣುವುದೇ ನಿಜವಾದಂಥ ಅಧ್ಯಾತ್ಮ ಅಂತಕ್ಕಂಥದ್ದು. ಇದನ್ನೇ ನಮ್ಮ ಭಾರತೀಯ ಋಷಿ ಋಷಿಮುನಿಯರು, ಭಾರತೀಯ ತತ್ವಜ್ಞಾನವೂ ಸಹ ಇದನ್ನೇ ಸಾರುತ್ತಾ ಬಂದಿರುವಂಥದ್ದು. ಬಸವಾದಿ ಶರಣರು ಸಹ ಹನ್ನೆರಡನೇ ಶತಮಾನದಲ್ಲಿ ಅವರು ಅಂತರಂಗ ಬಹಿರಂಗದ ಶುದ್ಧಿಯೇ ನಿಜವಾದಂಥ ಅಧ್ಯಾತ್ಮ ಅಂತ ಬಹಳ ಸರಳವಾಗಿ ಹೇಳ್ಕೊಂಡು ಬಂದರು ಅವರು. ನಿಮಗೆಲ್ಲ ಗೊತ್ತಿರುವಂಥ ಒಂದು ಪರಿಚಿತವಾಗಿರುವಂಥ ವಚನ ಅಂತಂದರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನ ದೇವರ ನೊಲಿಸುವ ಪರಿ ಅಂತಕ್ಕಂಥ ಮಾತನ್ನ ಬಹಳ ಸರಳವಾಗಿ ಒಬ್ಬ ಅಧ್ಯಾತ್ಮ ಜೀವಿ ಹೇಗೆ ಬದುಕಬೇಕು ಅಂತಕ್ಕಂಥ ದೃಷ್ಟಾಂತವನ್ನು ತಮ್ಮ ವಚನದಲ್ಲಿ ನೀಡಿರ್ತಕ್ಕಂಥದ್ದು ನಮಗೆಲ್ಲ ತಿಳಿದಿರುವಂಥ ವಿಚಾರ. ಇಂಥ ಸಂದರ್ಭದಲ್ಲಿ ನಾವು ಪ್ರಾಚೀನ ಕಾಲದ ಇತಿಹಾಸವನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಇವತ್ತು ಭಾರತದ ಮೇಲೆ ಸಾಕಷ್ಟು ದಾಳಿಗಳಾಗಿದ್ದಾವೆ. ಗ್ರೀಕರು ಬಂದಿದ್ದಾರೆ, ಪರ್ಷಿಯನರು ಬಂದಿರುವಂಥವ್ರು, ತುಘಲಕರು ಬಂದಿದ್ದಾರೆ, ಮೊಘಲರು ಬಂದು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ, ಬ್ರಿಟಿಷರಂತಹ ಅನೇಕ ವಿದೇಶಿ ಆಕ್ರಮಣಗಳು ನಮ್ಮ ಮೇಲೆ ನಡೆದಿವೆ. ಈ ದಾಳಿಗಳು ಭಾರತೀಯ ರಾಜಕೀಯ, ಸಾಂಸ್ಕೃತಿಕ ಮತ್ತು ಆರ್ಥಿಕ ವ್ಯವಸ್ಥೆಯ ಮೇಲೆ ನಾವು ಕಂಡರಿಯದ ರೀತಿಯಲ್ಲಿ ಗಣನೀಯವಾದಂಥ ಪರಿಣಾಮವನ್ನು ಬೀರಿ ಹೋಗಿರುವಂಥವರು. ಮತ್ತು ಬ್ರಿಟಿಷರ ಕೆಲವು ದಾಳಿಗಳ ನಂತರದಲ್ಲಿ ಆಕ್ರಮಿತ ಪ್ರದೇಶಗಳನ್ನು ನಾವು ಗಮನಿಸಿದಾಗ ಅಲ್ಲೊಂದು ಹೊಸ ಆಡಳಿತದ ಸ್ಥಾಪನೆಯೇ ಉದ್ಭವ ಆಗಿರುವಂಥದ್ದು. ಆದರೆ ಈ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ಒಂದು ಅಂಶ ಅಂತಂದರೆ, ಅವರು ಎಷ್ಟೇ ದಾಳಿಯನ್ನು ಮಾಡಿ ಹೋಗಿದ್ರೂ ಸಹ ದೇಶದ ಆಧ್ಯಾತ್ಮಿಕತೆಯನ್ನು ಅವರು ಕಿಂಚಿತ್ತೂ ಅಲುಗಾಡಿಸಲು ಸಾಧ್ಯವಾಗಿಲ್ಲ ಇವತ್ತೂ ಸಹ. ಅಂದರೆ ಎಲ್ಲ ದಾಳಿಗಳ ನಂತರ ಈ ದೇಶ ಮತ್ತೆ ಎದ್ದು ನಿಂತಿದ್ದು ಇಲ್ಲಿರುವಂತಹ ಆಧ್ಯಾತ್ಮಿಕದ ಒಂದು ಪರಂಪರೆಯಿಂದ. ನಾನು ಕಳೆದ ಮೇ ತಿಂಗಳಿನಲ್ಲಿ ಎರಡು ಮೂರು ದೇಶಗಳಿಗೆ ನಾನು ಭೇಟಿಯನ್ನು ಇಟ್ಟಿದ್ದೆ. ಮೊದಲನೇದು ಸಿಂಗಾಪುರು, ಆ ನಂತರದಲ್ಲಿ ನ್ಯೂಜಿಲ್ಯಾಂಡು ಮತ್ತು ಆಸ್ಟ್ರೇಲಿಯಾ. ಈ ಮೂರು ದೇಶಕ್ಕೆ ಹೋದಾಗ ನ್ಯೂಜಿಲ್ಯಾಂಡಲ್ಲಿ ಪೂಜ್ಯರ ಗಮನಕ್ಕೆ ಗೊತ್ತಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಲ್ಲಿರುವಂಥ ಅಲ್ಪಸಂಖ್ಯಾತರು ಯಾರು ಅಂದರೆ ಮೌರೀಸ್ ಅಂತ ಬರ್ತಾರೆ ಅಲ್ಲಿ. ಮತ್ತು ಅಲ್ಲಿ ಆಸ್ಟ್ರೇಲಿಯಾದಲ್ಲಿ ಅಬಾರ್ಜಿನ್ಸ್ ಅಂತಕ್ಕಂಥ ಇವರಿಬ್ಬರು ಅಲ್ಪಸಂಖ್ಯಾತರು ಇವತ್ತಿನ ಸನ್ನಿವೇಶದಲ್ಲಿ. ನಾವು ಗಮನಿಸಬೇಕಾದಂಥ ಒಂದು ಅಂಶ ಅಂದರೆ ಈ ಎರಡು ದೇಶಗಳ ಮೇಲೆ ಬ್ರಿಟಿಷರ ಆಕ್ರಮಣ ಆಗಿದೆ. ಅಲ್ಲಿರುವಂತಹ ಮೌರೀಸು ಮತ್ತು ಅಲ್ಲಿರುವಂತಹ ಅಬಾರ್ಜಿನ್ಸ್ ಅಂತಕ್ಕಂಥ ಅಲ್ಪಸಂಖ್ಯಾತರು ಬ್ರಿಟಿಷರ ದಾಳಿಯಾಗುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಅವರು ಬಹುಸಂಖ್ಯಾತರಾಗಿದ್ದಂಥವ್ರು. ಯಾವಾಗ ಬ್ರಿಟಿಷರ ದಾಳಿ ಆಯಿತೋ ಅವರ ಸಂಸ್ಕೃತಿ, ಅವರ ಆಚಾರ, ಅವರ ವಿಚಾರ, ಅವರ ಪರಂಪರೆ ಎಲ್ಲದರ ಮೇಲೆ ದಾಳಿಯಾಗಿ ಇವತ್ತು ತಮ್ಮ ಅಸ್ತಿತ್ವವನ್ನು ಹುಡುಕುವಂಥ ಪ್ರಯತ್ನದಲ್ಲಿ ಆ ಎರಡು ಜನಾಂಗ ಇದೆ. ಇವರನ್ನು ಹೋಲಿಕೆ ಮಾಡಿದಾಗ ನನ್ನ ಭಾರತ ಶ್ರೇಷ್ಠ ಭಾರತ ಅಂತ ನಾವೆಲ್ಲ ಬಹಳ ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು. ಯಾಕಂದರೆ ನಮ್ಮ ಅಧ್ಯಾತ್ಮದ ಪ್ರಭಾವದಿಂದ ಇವತ್ತು ಭಾರತದ ಆತ್ಮ ಅಧ್ಯಾತ್ಮವೇ ಆಗಿರುವಂಥದ್ದು. ದೇಹಕ್ಕೆ ಅಳಿವಿದೆ, ದೇಹಕ್ಕೆ ನಾಶವಾಗುತ್ತದೆ ಈ ದೇಹ, ಆದರೆ ಆತ್ಮ ಯಾವತ್ತೂ ಸಹ ನಾಶವನ್ನು ಹೊಂದುವುದಿಲ್ಲ ಎನ್ನುವ ತತ್ವದಂತೆ ಭಾರತದ ಆತ್ಯ ಆತ್ಮ ಅಧ್ಯಾತ್ಮವಾಗಿರುವುದರಿಂದ ಈ ಅಧ್ಯಾತ್ಮವನ್ನು ಈ ದೇಶದಿಂದ ತೆಗೆದುಹಾಕಲು ಇವತ್ತಿಗೂ ಸಹ ಸಾಧ್ಯ ಆಗಿಲ್ಲ. ಮನುಷ್ಯನ ಇವತ್ತು ಎಲ್ಲ ದೈಹಿಕ, ಮಾನಸಿಕ, ಭೌತಿಕ, ಭಾವನಾತ್ಮಕ ತಾಕಲಾಟಗಳಿಗೆ ಅಂತಿಮ ಪರಿಹಾರ ನೀಡುವುದೇ ಅದು ಅಧ್ಯಾತ್ಮ ಅಂತಕ್ಕಂಥದ್ದು. ಇಂತಹ ಅಧ್ಯಾತ್ಮ ಮಾರ್ಗವನ್ನು ನಮ್ಮ ಭಾರತಾದ್ಯಂತ ಅನೇಕ ಮಠಮಾನ್ಯಗಳು, ಧಾರ್ಮಿಕ ಕೇಂದ್ರಗಳು, ಪವಿತ್ರ ಕ್ಷೇತ್ರಗಳು ಈ ಮಾರ್ಗವನ್ನು ಇವತ್ತು ಉಳಿಸಿ ಬೆಳೆಸಿ ಪೋಷಿಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಅದು ಶ್ಲಾಘನೀಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂತೆ ಅಂತಹ ಅನೇಕ ಮಠಮಾನ್ಯಗಳನ್ನು ಗಮನಿಸಿದಾಗ ಈ ಭಾಗದಲ್ಲಿ ಅಂತಹ ಅಧ್ಯಾತ್ಮ ಮಾರ್ಗವನ್ನು ಉಳಿಸಿ ಬೆಳೆಸಿ ಪೋಷಿಸುತ್ತಿರುವ ಅನೇಕ ಮಠಗಳಲ್ಲಿ ನಮ್ಮ ಪುತ್ತಿಗೆಯ ಮಠವೂ ಸಹ ಒಂದಾಗಿರುವಂಥದ್ದು ನಿಜಕ್ಕೂ ಅದು ಶ್ಲಾಘನೀಯ, ಅಭಿನಂದನೀಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂಥದ್ದು.
ಪೂಜ್ಯರ ಎರಡು ವರ್ಷದ ಪರ್ಯಾಯ ಉತ್ಸವದಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರುವಂತಹ ದೂರದೃಷ್ಟಿಕೋನವನ್ನು ಇಟ್ಕೊಂಡಿರುವಂಥವ್ರು. ಒಂದು ಸಂಕಲ್ಪ ಅವರಲ್ಲಿ ಏನಿದೆ ಅಂತಂದರೆ, ಇವತ್ತಿನ ಜಗತ್ತಿನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಇವತ್ತು ಜಾಗತೀಕರಣ ಅಂತಕ್ಕಂಥದ್ದು ನಮ್ಮ ದೇಶ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಸಂಸ್ಕೃತಿಯನ್ನ ಮಹತ್ತರವಾಗಿರುವಂಥ ಬದಲಾಯಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಈ ಎಲ್ಲವನ್ನ ಮೆಟ್ಟಿ ನಿಲ್ಲುವಂತಹ ಕೆಲಸ ಮಾಡುವುದಕ್ಕೆ ಇರುವಂತಹ ಒಂದೇ ಒಂದು ಮಾರ್ಗ ಅಂದರೆ ಆಧುನಿಕ ತಂತ್ರಜ್ಞಾನವನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡು ನಮ್ಮ ಮೂಲ ಸಂಸ್ಕೃತಿ, ಆಚಾರ ಪ ಪರಂಪರೆಗೆ ಯಾವುದಕ್ಕೂ ಧಕ್ಕೆ ಆಗದೆ ಇವತ್ತಿನ ಯುವಜನಾಂಗಕ್ಕೆ ಒಂದು ಅಧ್ಯಾತ್ಮದ ಮಾರ್ಗವನ್ನು ತೋರಿಸಬೇಕಾಗಿರುವಂಥದ್ದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಪೂಜ್ಯರು ಈ ಎರಡು ವರ್ಷಗಳ ಒಂದು ಪರ್ಯಾಯ ಉತ್ಸವದಲ್ಲಿ ಅನೇಕ ಯೋಜನೆಗಳನ್ನು ಅವರು ರೂಪಿಸಿಕೊಂಡು ಬಂದಿರತಕ್ಕಂಥದ್ದು. ಅವರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಪ್ರಾರಂಭದಲ್ಲಿ ಅವರು ಸಾವಿರದ ಒಂಬೈನೂರ ಎಂಬತ್ತ ನೈಂಟಿ ಟೂ ಅಲ್ಲಿ ಅವರು ಲಕ್ಷ ಕೋಟಿ ಲೇಖನ ಯಜ್ಞವನ್ನು ಪ್ರಾರಂಭ ಮಾಡಿದ್ರು ಅವರು. ಆ ಲಕ್ಷ ಕೋಟಿ ಯಜ್ಞ ಇವತ್ತು ಅವರ ಸಂಕಲ್ಪ, ಕೃಷ್ಣ ಸಂಕಲ್ಪ ಇವತ್ತು ಸಾಕಾರಗೊಂಡಿರುವಂಥದ್ದು. ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದು ಕೋಟಿ ಗೀತ ಲೇಖನ ಯಜ್ಞವಾಗಿ ಪಾ ಮಾರ್ಪಾಟನ್ನು ಹೊಂದಿರುವಂಥದ್ದು ನಿಜಕ್ಕೂ ಅದು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇವತ್ತು ಜಾಗತಿಕ ಅಭಿಯಾನ ಗೀತಾಧ್ಯಾಯಿಗಳಿಂದ ದಿನನಿತ್ಯ ಉದಯಾಸ್ತಮಾನ ಗೀತಾ ಪಾರಾಯಣವನ್ನು ಮಾಡುವುದರ ಜೊತೆಗೆ ಅನೇಕ ವಿದ್ವಾಂಸರನ್ನ ಕರೆಸಿ ಈ ವೇದಿಕೆಯಲ್ಲಿ ನಿರಂತರವಾಗಿರ್ತಕ್ಕಂಥ ಗೀತಾ ಜ್ಞಾನ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಅನೇಕ ವಿಶಿಷ್ಟ ಗೀತಾ ಸಂಬಂಧಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನವೆಂಬರ್ ಏಳನೇ ತಾರೀಕಿನಿಂದ ಡಿಸೆಂಬರ್ ಎಂಟನೇ ತಾರೀಕುವರೆಗೂ ಅವರು ಬೃಹತ್ ಗೀತೋತ್ಸವ ಅಂತಕ್ಕಂಥ ಒಂದು ವಿಶೇಷವಾದಂಥ ಯೋಜನೆಯನ್ನು ಹಮ್ಮಿಕೊಂಡಿರುವಂಥದ್ದು. ಇಂತಹ ಸುಸಂದರ್ಭದಲ್ಲಿ ಈ ನಾಡು ಕಂಡಂತಹ ಜನಪ್ರಿಯ ಪ್ರಧಾನಮಂತ್ರಿಗಳು ಸಹ ಆಗಮಿಸ್ತಾ ಇರುವಂಥದ್ದು ಮತ್ತು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಅದ್ರ ಜೊತೆಗೆ ಉತ್ತರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಯೋಗಿ ಆದಿತ್ಯನಾಥರವರು ಸಹ ಆಗಮಿಸುವಂತಹ ನಿರೀಕ್ಷೆಯಲ್ಲಿ ಇರತಕ್ಕಂಥವರು. ಬಹಳ ಮುಖ್ಯವಾಗಿ ಕೊನೆಯ ಘಟ್ಟದಲ್ಲಿ ಅವರು ಸಂತ ಸಂಗಮ, ಭಜನೋತ್ಸವ ಅಂತಕ್ಕಂಥ ವಿಶೇಷವಾದಂಥ ಯೋಜನೆಗಳನ್ನು ಹಾಕಿಕೊಳ್ಳುವುದರ ಮೂಲಕ ಪುತ್ತಿಗೆ ಮಠವನ್ನು ಆಧುನೀಕರಣವನ್ನು ಮಾಡಬೇಕು, ಅದರಲ್ಲಿ ಒಂದಷ್ಟು ತಂತ್ರಜ್ಞಾನವನ್ನು ಇವತ್ತು ಬಳಸ್ಕೊಳ್ಬೇಕು. ಯಾಕಂದರೆ ಮಕ್ಕಳಿಗೆ ವೇಗವಾಗಿ ತಲುಪುವಂತಹ ಒಂದು ಯಾವುದಾದ್ರೂ ಮಾಧ್ಯಮ ಇದ್ದರೆ ಅದು ದೃಶ್ಯ ಮಾಧ್ಯಮ ಅಂತಕ್ಕಂಥದ್ದು. ಇವತ್ತು ಮೀಡಿಯಾ ಅಂತಕ್ಕಂಥದ್ದು ಸಾಕಷ್ಟು ಪ್ರಭಾವವನ್ನು ಬೀರ್ತಾ ಇದೆ. ಆ ನಿಟ್ಟಿನಲ್ಲಿ ಅವರ ಪುತ್ತಿಗೆ ಮಠವನ್ನು ಗೀತಾ ಮಂದಿರವನ್ನಾಗಿ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾದಂಥ ಯೋಜನೆ. ಗೀತಾ ಮಂದಿರಕ್ಕೆ ಪ್ರವೇಶ ಮಾಡಿದಾಗ ಎಂಥವರಿಗೂ ಸಹ ಭಗವದ್ಗೀತೆ, ಕೃಷ್ಣನ ಒಂದು ಇತಿಹಾಸ ಗೊತ್ತಿಲ್ಲ ಅಂದ್ರೂ ಸಹ ಆ ದೃಶ್ಯ ಮಾಧ್ಯಮದಿಂದ ಇವತ್ತಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಕ್ಕಂಥ ಒಂದು ವಿಶೇಷ ತಂತ್ರಾಂಶವನ್ನು ಬಳಕೆ ಮಾಡಿಕೊಂಡು ಇವತ್ತು ಆ ಭಗವದ್ಗೀತೆಯ ಮತ್ತು ಶ್ರೀಕೃಷ್ಣನ ಎಲ್ಲ ಇತಿಹಾಸ ಪರಂಪರೆಯನ್ನು ಬಹಳ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಬಿತ್ತರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಿಜಕ್ಕೂ ಅದು ಶ್ಲಾಘನೀಯ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂಥದ್ದು. ಅಂತಹ ವಿಶೇಷವಾದಂಥ ಯಜ್ಞವನ್ನು ಮಾಡ್ತಕ್ಕಂಥದ್ದು ನೋಡಿ, ಲೇಖನ ಯಜ್ಞ ಆಗಿರ್ಬೋದು, ಪಾರಾಯಣ ಯಜ್ಞ ಆಗಿರ್ಬೋದು, ಇವೆಲ್ಲವೂ ಸಹ ಬೇರೆ ಬೇರೆ ಯಜ್ಞಕ್ಕಿಂತ ಅತ್ಯಂತ ಶ್ರೇಷ್ಠವಾದಂಥ ಯಜ್ಞ ಅಂತಕ್ಕಂಥದ್ದು, ಬಹಳ ಪರಿಣಾಮವನ್ನು ಉಂಟು ಮಾಡುವಂಥ ಯಜ್ಞಗಳು.
ಪೂಜ್ಯರು ಹೇಳ್ತಾ ಇದ್ರು, ದೇಶ ವಿದೇಶಗಳಿಂದ ಇವತ್ತು ಅಂತಹ ಕೋಟಿ ಲೇಖನ ಗೀ ಕೋಟಿ ಗೀತಾ ಲೇಖನ ಯಜ್ಞದಲ್ಲಿ ಎಲ್ಲರೂ ಅತ್ಯಂತ ಉತ್ಸುಕರಾಗಿ ಭಾಗವಹಿಸ್ತಾ ಇರುವಂಥದ್ದು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇದು ನಿಜವಾದಂತಹ ನಮ್ಮ ಭರತಖಂಡದಲ್ಲಿ ಭಗವದ್ಗೀತೆಯ ಮಹತ್ವವನ್ನು ತಿಳಿಸುವಂಥ ಕೆಲಸ ಆಗ್ತಾ ಇದೆ. ಭಗವದ್ಗೀತೆಯ ಅಧ್ಯಯನ, ಅನುಷ್ಠಾನ, ಪಾರಾಯಣ, ಅದಕ್ಕೆ ಭಾಷ್ಯ, ವ್ಯಾಖ್ಯಾನ, ವಿಮರ್ಶೆ, ವಿಚಾರ, ಪ್ರವಚನಗಳು ಅನಾದಿ ಕಾಲದಿಂದಲೂ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಭಗವಾನ್ ಶಂಕರಾಚಾರ್ಯರಿರ್ಬೋದು, ಭಗವಾನ್ ಮಧ್ವಾಚಾರ್ಯರಾಗಿರ್ಬೋದು, ಭಗವಾನ್ ರಾಮಾನುಜಾಚಾರ್ಯರಾಗಿರ್ಬೋದು, ಶಿವಾಚಾರ್ಯರಾದಂತಹ ಪಂಡಿತಾರಾಧ್ಯರಂತಹ ಅನೇಕ ಮಂದಿ ಭಾಷಾ ವ್ಯಾಖ್ಯಾನಗಳನ್ನು ರಚಿಸಿದ್ದಾರೆ. ವಿವೇಕಾನಂದರು, ಅರವಿಂದರಂತಹ ಸಂತ ಮಹಾಂತರು ಅದರ ಮಹತ್ವವನ್ನು ಪ್ರವಚನಗಳ ಮೂಲಕ ಜಗತ್ತಿಗೆ ಸಾರಿದ್ದಾರೆ. ಇಂದಿಗೂ ಇಂತಹ ಮಠಮಾನ್ಯಗಳಲ್ಲಿ ಗೀತಾಯಜ್ಞ ನಡೆಯುತ್ತಿದೆ. ಅದು ನಾಡಿನಾದ್ಯಂತ ಪ್ರತಿಷ್ಠಾನಗಳ ಮೂಲಕ ಅಭಿಯಾನನೂ ಸಹ ಪ್ರವಚನಗಳ ಮೂಲಕ ನಡೀತಾ ಇರುವಂಥದ್ದು ನಿಜಕ್ಕೂ ಅದು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಇದು ಭಗವದ್ಗೀತೆಯ ಪ್ರಸಿದ್ಧಿಗೆ, ಅದರ ಪಾವಿತ್ರತೆಗೆ ಮತ್ತು ಪ್ರಸ್ತುತತೆಗೆ ನಿಜಕ್ಕೂ ಅದು ಸಾಕ್ಷಿಯಾಗಿದೆ. ನಮ್ಮ ದೇಶದ ಹೆಮ್ಮೆಯ ಮಾನ್ಯ ಪ್ರಧಾನಿ ಮೋದಿಯವಂತರಂಥ ಮೋದಿಯಂಥವರಂತಹ ಅನೇಕ ಮೋಕ್ಷಾರ್ಥಿಗಳ ಪಾರಾಯಣಕ್ಕೆ ಭಗವದ್ಗೀತೆ ಅಂತಕ್ಕಂಥದ್ದು ಒಂದು ಸಾಧನವಾಗಿದೆ. ಇದು ಹೆಮ್ಮೆಯ ಒಂದು ವಿಷಯ ಅಂತ ನಾವು ಭಾವಿಸಬೇಕಾಗಿರುವಂಥದ್ದು. ಇವತ್ತು ವಿಜ್ಞಾನ ಬಹಳ ಉನ್ನತ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ. ತಂತ್ರಜ್ಞಾನ ನಮ್ಮನ್ನೆಲ್ಲ ವ್ಯಾಪಿಸಿಕೊಂಡಿರುವಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಆಧುನಿಕ ಜಗತ್ತಿನಲ್ಲಿ ಯುವಕರ ಮನಸ್ಥಿತಿಯೂ ಸಹ ಬದಲಾವಣೆಯನ್ನು ಆಗ್ತಾ ಇರುವಂಥದ್ದು ನಾವು ಕಾಣ್ತೀವಿ. ಇವತ್ತು ನಮ್ಮ ಯುವ ಜನಾಂಗ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗ್ತಾ ಇರುವಂಥದ್ದೇ ಒಂದು ದೊಡ್ಡ ದುರಂತ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂಥದ್ದು. ಇಂತಹ ಭಗವದ್ಗೀತೆ ಆಗಿರ್ಬೋದು, ಸಾಹಿತ್ಯಗಳು ಬೇರೆ ಬೇರೆ ತತ್ವಾದರ್ಶಗಳಾಗಿರ್ಬೋದು, ಶರಣ ಸಾಹಿತ್ಯ ಆಗಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ಇವತ್ತಿನ ಕಾಲಕ್ಕೆ ಉಪನಿಷತ್ತುಗಳಾಗಿರ್ಬೋದು, ಇವುಗಳು ವೇದಗಳು, ಇವರೆಲ್ಲ ಅವಶ್ಯಕತೆ ಏನಿದೆ ಅಂತಕ್ಕಂಥ ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿದಾಗ ಒಂದು ಪ್ರಾಸಂಗಿಕ ಕತೆ ನನಗೆ ನೆನಪು ಬರುತ್ತೆ ಈ ಸಂದರ್ಭದಲ್ಲಿ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಆ ರಾಜ ಕಾಡಿನ ಮಧ್ಯದಲ್ಲಿ ಸಾವಿರಾರು ಎಕರೆಯಷ್ಟು ಪ್ರದೇಶದಲ್ಲಿ ಗಂಧದ ಮರಗಳನ್ನು ಬೆಳೆಸಿದ್ದ. ಅವನು ಬಹಳ ಜೋಪಾನವಾಗಿ ಸಮೃದ್ಧವಾಗಿ ಆ ಗಂಧದ ಮರಗಳು ಬೆಳೆದಿತ್ತು. ಒಮ್ಮೆ ಅದನ್ನು ವೀಕ್ಷಣೆ ಮಾಡಬೇಕು ಅಂತ ಒಮ್ಮೆ ಒಂದು ಬಾರಿ ಅದಕ್ಕೆ ಭೇಟಿಯನ್ನು ಕೊಟ್ಟಿದ್ದ. ಅದನ್ನೆಲ್ಲ ವೀಕ್ಷಣೆಯನ್ನು ಮಾಡಿ ಬಹಳ ಆನಂದದಿಂದ ಮರಳಿ ಬರುವಾಗ ಸ್ವಲ್ಪ ತಡ ಆಯಿತು, ಕತ್ತಲಾಗೋಯ್ತು. ಆಗ ವಸತಿಗೆ ಯಾವುದಾದ್ರೂ ಯೋಗ್ಯವಾದಂಥ ಸ್ಥಳ ಇದೆಯಾ ಅಂತಕ್ಕಂಥ ಪರಿಶೀಲನೆಯಲ್ಲಿದ್ದ. ಆ ಕಾಡಿನ ಅಂಚಿನಲ್ಲಿ ಒಂದು ದೂರದಲ್ಲಿ ಒಂದು ಬೆಳಕು ಕಾಣ್ತಾ ಇತ್ತು. ಆ ಬೆಳಕನ್ನು ಅರಸಿಕೊಂಡು ಆತ ಹೋದ. ಅಲ್ಲಿ ಒಂದಷ್ಟು ಮನುಷ್ಯರು ವಾಸವನ್ನ ಮಾಡ್ತಾ ಇದ್ರು. ಆ ಮಾ ಆ ಮನುಷ್ಯರ ಬಳಿಗೆ ಹೋದ. ಅಲ್ಲಿ ಅವರನ್ನು ನೋಡಿ ಅವರ ವ್ಯವಸ್ಥೆ ಸ್ಥಿತಿ ಬಹಳ ಚಿಂತಾಜನಕವಾಗಿತ್ತು. ಅಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದವರು ಸಹ ಏನು ಮಾಡ್ತಾಯಿದ್ರು ಅಂದರೆ ಕಟ್ಟಿಗೆ ಮಾರಿ ಕಾಯಕವನ್ನು ಮಾಡ್ತಾಯಿದ್ರು. ಮತ್ತು ಅವರಲ್ಲಿ ಸಮೃದ್ಧವಾದಂಥ ಜೀವನ ಇರಲಿಲ್ಲ. ತಮ್ಮಲ್ಲಿದ್ದಂತಹ ಅರುಕುಲು ಬಟ್ಟೆಗಳನ್ನೇ ಕೌದಿಯನ್ನು ಮಾಡಿ ಅದನ್ನು ಹೊದಿಕೆಯನ್ನು ಮಾಡ್ಕೊತಾ ಇದ್ರು. ಅದೇ ಬಂದಂತಹದ್ದು ಯಾವುದೋ ಉಪಜೀವನವನ್ನು ಉಪಜೀವನವನ್ನು ನಡೆಸೋಕ್ಕೆ ಯಾವುದೂ ಸಾಕಾಗ್ತಾ ಇರಲಿಲ್ಲ. ಈ ರೀತಿಯಾಗಿ ಪ್ರತಿನಿತ್ಯ ಅಂಬಲಿಯನ್ನು ಕುಡ್ಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇದ್ರು.
ಆದರೆ ರಾಜ ಅವರ ಅವರ ಮನೆ ಹತ್ರ ಬಂದಾಗ ಅವರಿಗೆ ಬಹಳ ಸಂತೋಷ ಆಯಿತು. ಅದರಿಂದ ಆದರದಿಂದ ಅವರನ್ನು ಬರಮಾಡಿಕೊಂಡ್ರು, ಸತ್ಕರಿಸಿದ್ರು. ಉಪಕೃತನಾದಂಥ ರಾಜ ಅವರಿಗೆ ಆ ಸುಸಂದರ್ಭದಲ್ಲಿ ನೂರು ಎಕರೆಯ ಪ್ರದೇಶದ ಗಂಧದ ಮರಗಳನ್ನು ದಾನವಾಗಿ ನೀಡಿ ಬರ್ತಾನೆ ಅವನು. ಆಗ ನೀಡಿ ಸುಮಾರು ವರ್ಷಗಳಾದಮೇಲೆ ಅವನಿಗೂ ಒಂದು ಆಲೋಚನೆ ಮಾಡುತ್ತೆ, ನಾನು ಆ ಆ ಪ್ರದೇಶಕ್ಕೆ ಭೇಟಿ ಕೊಟ್ಟು ಸುಮಾರು ವರ್ಷಗಳಾಗಿದೆ, ಒಮ್ಮೆ ನಾನು ಬೆಳೆದಂಥ ಗಂಧದ ಮರಗಳನ್ನು ಅದ್ರ ಜೊತೆಗೆ ದಾನವಾಗಿ ಕೊಟ್ಟಂತಹ ಗಂಧದ ಮರದ ಪ್ರದೇಶವನ್ನು ಒಮ್ಮೆ ನೋಡ್ಕೊಂಡು ಬರಬೇಕು ಅಂತ ಸುಮಾರು ವರ್ಷಗಳಾದಮೇಲೆ ಆ ರಾಜ್ಯ ರಾಜ ಅಲ್ಲಿಗೆ ಭೇಟಿಯನ್ನು ಕೊಡ್ತಾನೆ. ಭೇಟಿಯನ್ನು ಕೊಟ್ಟಾಗ ಅವನಿಗೆ ಒಂದು ಆಶ್ಚರ್ಯ ಕಾದಿತ್ತೆ ಅಲ್ಲಿ. ಏನು ಆಶ್ಚರ್ಯ ಅದು ಅಂತಂದರೆ, ನೂರಾರು ಎಕರೆಯ ಪ್ರದೇಶದಲ್ಲಿ ಕೇವಲ ನಾಲ್ಕರಿಂದ ಐದು ಗಂಧದ ಮರಗಳು ಮಾತ್ರ ಉಳ್ಕೊಂಡಿದ್ದಾವೆ. ಇದನ್ನು ನೋಡಿ ರಾಜನಿಗೆ ಆಶ್ಚರ್ಯ ಆಯಿತು. ದಿನಾಲು ಏನು ಮಾಡ್ತಾಯಿದ್ರು ಅವರು ಅಂತ ಯೋಚನೆ ಮಾಡಿದಾಗ ಅಲ್ಲಿರಂತಹ ಕುಟುಂಬದವರು ರಾಜ ಕೊಟ್ಟಂಥ ಗಂಧದ ಮರಗಳನ್ನು ಕಡಿದು ಅದನ್ನು ಇದ್ದಲುಗಳನ್ನಾಗಿ ಮಾಡಿಕೊಂಡು ಮಾರಾಟವನ್ನು ಮಾಡ್ತಾ ಇದ್ದ. ಎಂಥ ದುರಂತ ಅದು. ಇದನ್ನು ನೋಡಿ ರಾಜನಿಗೆ ಒಂದು ಕಡೆ ಆಶ್ಚರ್ಯ ಆದರೆ ಮತ್ತೊಂದು ಕಡೆ ಬಹಳ ಕೋಪ ಬಂತು. ಕೋಪ ನೆತ್ತಿಗೆ ಇರ್ತು ಅವನಿಗೆ. ಆದರೆ ಯಾವುದು ಏನು ಮಾಡುವಂಥ ಸ್ಥಿತಿಯಲ್ಲಿರಲಿಲ್ಲ ಅವ್ರಿಗೆ. ತುಂಬ ಬಡಪಾಯಿಗಳು, ಅವರಿಗೆ ಯಾವುದನ್ನು ಯಾವ ಥರ ಬಳಕೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಕನಿಷ್ಠ ಜ್ಞಾನವೂ ಸಹ ಅವ್ರಿಗೆ ಇರಲಿಲ್ಲ ಪಾಪ ಆ ಜನಕ್ಕೆ. ಆಗ ರಾಜ ಏನು ಮಾಡ್ತಾನೆ ಅಂದರೆ ತಾನೇ ಮಾರುವೇಷವನ್ನು ಹಾಕಿಕೊಂಡು ಆ ಕುಟುಂಬದವರನ್ನು ಒಂದು ಮಾರುಕಟ್ಟೆಗೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ಆ ಗಂಧದ ಕಟ್ಟಿಗೆಗಳನ್ನು ಅಲ್ಲಿಟ್ಟು ಮಾರಾಟ ಮಾಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಮಾರಾಟ ಮಾಡಿದಾಗ ಲಕ್ಷ ಲಕ್ಷ ರೂಪಾಯಿ ಅದರಿಂದ ಗಳಿಕೆಯನ್ನು ಪಡ್ಕೊಳ್ತಾನೆ. ಆಗ ರಾಜ ಹೇಳ್ತಾನೆ, ಗಂಧದ ಮರಗಳನ್ನು ಯಾವುದಕ್ಕೆ ಅಂಥ ಸಂದರ್ಭದಲ್ಲಿ ಯಾವುದಕ್ಕೆ ಬಳಕೆ ಮಾಡಬೇಕು, ಅದರ ಮಹತ್ವವನ್ನು ನೀವು ತಿಳ್ಕೊಳ್ಬೇಕು ಅಂತ ಅವರ ಅರಿವನ್ನು ತೆರೆಸುವಂಥ ಕೆಲಸವನ್ನು ಮಾಡ್ತಾನೆ. ಬಹುಶಃ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಆ ಕುಟುಂಬಕ್ಕೂ ನಮಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಗಂಧದ ಮರಗಳನ್ನು ಹೇಗೆ ಅವರು ಇದ್ದಿಲನ್ನಾಗಿ ಅವರು ಪರಿವರ್ತನೆ ಮಾಡ್ಕೊತಿದ್ರೋ, ನಮ್ಮಲ್ಲಿ ಇವತ್ತು ಭಗವದ್ಗೀತೆ ಉಪದೇಶ ಮತ್ತು ಉಪನಿಷತ್ತುಗಳು, ವೇದಗಳು, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಈ ಎಲ್ಲ ಸಾಹಿತ್ಯಗಳಿದ್ದಾವೆ. ಇವನ್ನೆಲ್ಲ ನಾವೇನು ಮಾಡ್ಕೊಂಡಿದ್ದೀವಿ ಅಂದರೆ ಇವತ್ತು ಇದ್ದಲುಗಳನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾವು. ಆದರೆ ಬಹಳ ಅವಶ್ಯಕವಾಗಿ ಅವುಗಳ ಮಹತ್ವವನ್ನು ನಾವು ಅರಿದಬೇಕಾಗಿರುವಂಥದ್ದು, ಅರಿತು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು. ಯಾಕಂದರೆ ಶ್ರೀ ಮಗ ಭಗವದ್ಗೀತೆ ಗಂಧಕ್ಕಿಂತಲೂ ಶ್ರೇಷ್ಠವಾದಂಥ ಒಂದು ವಿಶ್ವಮಾನ್ಯ ಧರ್ಮ ಗ್ರಂಥ ಅದು. ಸರ್ವಧರ್ಮಗಳ ಸಾರ ಸಮಚ್ಚಯ ಅದರಲ್ಲಿ ನಾವು ಕಾಣ್ತೀವಿ. ಉಪ ಉಪನಿಷತ್ತಿನ ಸಾರಾಮೃತವನ್ನು ಕರೆಯುವಂತಹ ಒಂದು ಸುರಧೇನು ಅದು. ಅನುಷ್ಠಾನ ಮಾಡುವವರಿಗೆ ಶ್ರೇಯಸ್ಸು ಪ್ರೇಯಸ್ಸನ್ನು ಕೊಡುವಂತಹ ಒಂದು ಸುರತರ ಅದು. ಸರ್ವಯೋಗಗಳ ಸಂಯೋಗ, ಸರ್ವಶಾಸ್ತ್ರಗಳ ಸಂಗಮ ಅದು ಭಗವದ್ಗೀತೆ ಅಂತಕ್ಕಂಥದ್ದು. ಭಗವದ್ಗೀತೆ ಆತ್ಮಜ್ಞಾನಿಗಳಿಗೆ ಒಂದು ತತ್ವಶಾಸ್ತ್ರ ಅದು, ಭಕ್ತಿ ಸಾಧಕರಿಗೆ ಒಂದು ಭಕ್ತಿ ಯೋಗಶಾಸ್ತ್ರ, ಕರ್ಮಯೋಗಿಗಳಿಗೆ ಒಂದು ಕರ್ಮಯೋಗ ಶಾಸ್ತ್ರ, ಜ್ಞಾನಯೋಗಿಗಳಿಗೆ ಅದು ಜ್ಞಾನಯೋಗ ಶಾಸ್ತ್ರ, ಮುಮುಕ್ಷುಗಳಿಗೆ ಅದೊಂದು ಮೋಕ್ಷಶಾಸ್ತ್ರ, ದಾರ್ಶನಿಕರಿಗೆ ಅದು ದರ್ಶನಶಾಸ್ತ್ರ. ಒಟ್ಟಾರೆ ಭಗವದ್ಗೀತಾ ಎಂಬುದು ಮನುಕುಲದ ಧರ್ಮ ಸಾರ ಸಂಗ್ರಹವಾಗಿದೆ ಅಂತ ಬಹಳ ಅಭಿಮಾನದಿಂದ ಅದನ್ನು ಹೇಳಬೇಕಾಗಿರುವಂಥದ್ದು. ಈ ಸಂದರ್ಭದಲ್ಲಿ, ಇಂತಹ ಕ್ಷಣದಲ್ಲಿ ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ನಮ್ಮ ಪರಮ ಪೂಜ್ಯ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರು ಭಗವದ್ಗೀತೆಯ ಬಗ್ಗೆ ಅಪಾರವಾಗಿರ್ತಕ್ಕಂಥ ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಎಷ್ಟು ಅಭಿಮಾನ ಇತ್ತು ಅಂತಂದರೆ, ಪ್ರತಿದಿನ ಸಂಜೆ ಸಾಮೂಹಿಕ ಪ್ರಾರ್ಥನೆಯಲ್ಲಿ ತಾವೇ ಸ್ವತಃ ಭಗವದ್ಗೀತೆಯ ಎರಡನೇ ಅಧ್ಯಾಯದಲ್ಲಿರುವಂತಹ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಶ್ಲೋಕದಿಂದ ಆರಂಭಿಸಿ ಅಧ್ಯಾಯದ ಕೊನೆಯ ಶ್ಲೋಕದವರೆಗೆ ಮತ್ತು ಅಧ್ಯಾಯದ ಹನ್ನೆರಡರಲ್ಲಿ ಬರ್ತಕ್ಕಂಥ ಅದ್ವೇಷ್ಟ ಸರ್ವಭೂತಾನಾಮ್ ಅಂತಕ್ಕಂಥ ಶ್ಲೋಕದಿಂದ ಹಿಡಿದು ಇಪ್ಪತ್ತನೇ ಶ್ಲೋಕದವರೆಗೂ ವಿದ್ಯಾರ್ಥಿಗಳಿಗೆ ಅವರೇ ಹೇಳ್ಕೊಡ್ತಾ ಇದ್ರು. ಇದು ವಿಶೇಷವಾಗಿರುವಂಥದ್ದು. ಅನೇಕ ಉಪನ್ಯಾಸಗಳಲ್ಲಿ, ಧಾರ್ಮಿಕ ಸಮಾರಂಭಗಳಲ್ಲಿ ಅಂತಹ ಭಗವದ್ಗೀತೆಯ ನೂರಾರು ಶ್ಲೋಕಗಳನ್ನು ಉದಾಹರಿಸಿ ವ್ಯಾಖ್ಯಾನ ಮಾಡ್ತಾ ಇರುವಂಥವರು. ಅವರ ಅಮೃತವಾಣಿಯಲ್ಲಿ ಭಗವದ್ಗೀತೆಯ ಮಾತುಗಳನ್ನು ನಾನು ಸಹ ಬಾಲ್ಯದಿಂದ ಅವರ ಮಾತುಗಳನ್ನು ಕೇಳಿ ನಾನು ಕೃತಾರ್ಥನಾಗಿರುವಂಥ ಸನ್ನಿವೇಶನೂ ಸಹ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗಿರುವಂಥದ್ದು. ಇವತ್ತು ಇಂತಹ ಸುಸಂದರ್ಭದಲ್ಲಿ ಇಷ್ಟು ಮಹತ್ತರವಾಗಿರುವಂಥ ಪವಿತ್ರವಾಗಿರುವಂಥ ಈ ಗೀತಾ ಯಜ್ಞದಲ್ಲಿ ನಾವೆಲ್ಲ ಆಸೀನರಾಗಿರುವಂಥದ್ದು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಬಹಳ ದೂರದಲ್ಲಿರುವಂಥ ತುಮಕೂರಿಗನ್ನ ತುಮಕೂರಿಂದ ನಮ್ಮನ್ನು ಕರೆಸಿ ಇವತ್ತು ಉಭಯ ಶ್ರೀಗಳು ನಿಮಗೆಲ್ಲ ಒಂದು ಸಂತ ಸಂದೇಶವನ್ನು ನೀಡಿ ಅಂತಕ್ಕಂಥ ಒಂದು ಅಭಿಮಾನದ ಮಾತುಗಳನ್ನು ಅವರು ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಿಂದ ನನಗೆ ಕರೆಯನ್ನು ಮಾಡಿ ತಿಳಿಸಿದ್ರು. ಬಹಳ ಸಂತೋಷ ಆಯಿತು. ನಾನು ಯೋಚನೆ ಮಾಡ್ತಾ ಇದ್ದೆ, ಈ ತುಮಕೂರಿನ ಸಿದ್ಧಗಂಗಾ ಮಠಕ್ಕೂ ಉಡುಪಿಯಲ್ಲಿರ್ತಕ್ಕಂಥ ಶ್ರೀಕೃಷ್ಣ ಮಠದ, ಅದು ಪುತ್ತಿಗೆ ಶ್ರೀಕೃಷ್ಣನ ಮಠಕ್ಕೂ ಎಂಥ ಸಂಬಂಧ ಅಂತಂದರೆ ಅದು ಒಂದು ಆಧ್ಯಾತ್ಮಿಕ ಸಂಬಂಧ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂಥದ್ದು. ಪೂಜ್ಯರು ನಮ್ಮ ಶ್ರೀಮಠಕ್ಕೆ ನಾಲ್ಕು ಜನವರಿ ಎರಡು ಸಾವಿರದ ನಾಲ್ಕರಲ್ಲಿ ಅವರು ಆಗಮಿಸಿದರು. ನನಗೆ ಇನ್ನೂ ದಿನಾಂಕ ಅದು ಸ್ಪಷ್ಟವಾಗಿ ನೆನಪಿದೆ. ಅಲ್ಲಿ ನಾವು ಎಂಬತ್ತ ಒಂಬತ್ತನೇ ಸಂಸ್ಕೃತೋತ್ಸವವನ್ನು ಆಯೋಜನೆ ಮಾಡಿದ್ದು. ಆ ಸಾನ್ನಿ ಆ ಕಾರ್ಯಕ್ರಮದಲ್ಲಿ ಪೂಜ್ಯರು ಒಂದು ಪಾವನ ಸಾನ್ನಿಧ್ಯವನ್ನು ವಹಿಸಿದರು. ನಮ್ಮ ಶಿವಕುಮಾರ ಮಹಾಶಿವಯೋಗಿಗಳವರನ್ನ ಕುರಿತು ಅವರು ಆಡಿದಂತಹ ನುಡಿಮತ್ತು ಇವಾಗೂ ಸಹ ನಮಗೆ ನೆನಪು ಬರ್ತಕ್ಕಂಥದ್ದು ನಮಗೆ ನಿಜಕ್ಕೂ ಆನಂದವನ್ನು ಉಂಟು ಮಾಡ್ತಾ ಇದೆ. ಅವರ ಅಮೃತ ನುಡಿ ನುಡಿಗಳು ನಮ್ಮ ಮಠದ ಬಗ್ಗೆ ಎಂತಹ ಬಾಂಧವ್ಯವನ್ನು ಬೆಳೆಸ್ತು ಅನ್ನೋದಕ್ಕೆ ಅವತ್ತಿನ ಸಂದರ್ಭದ ಅವರು ಆಡಿರ್ತಕ್ಕಂಥ ಮಾತುಗಳೇ ಸಾಕ್ಷಿ. ಅವರು ಈ ರೀತಿಯಾಗಿ ಅವರ ಮಾತುಗಳನ್ನು ಉಲ್ಲೇಖ ಮಾಡಿದ್ರು. ಸಿದ್ಧಗಂಗಾ ಶ್ರೀಗಳು ಸಿದ್ಧಹಸ್ತರು, ಭಗೀರಥ ಭುವಿಗೆ ಗಂಗೆಯನ್ನು ತಂದಂತೆ ಸಂಸ್ಕೃತ ಗಂಗೆಯನ್ನು ಸ್ವರ್ಗದಿಂದ ತಂದು ಇಲ್ಲಿ ನೆಲೆಗೊಳಿಸಿದ್ದಾರೆ. ಇದು ಸಿದ್ಧಿಸಿದ ಗಂಗೆ, ಶುದ್ಧ ಗಂಗೆ. ಪೂಜ್ಯರ ದರ್ಶನದಿಂದ ನಮಗೆ ಬಹಳ ಸಂತೋಷವಾಗಿದೆ. ನಮ್ಮ ಪರ್ಯಾಯದ ಅವಧಿ ಇನ್ನೂ ನಾಲ್ಕು ವರ್ಷಗಳಿವೆ ಅಂತ ಆ ಆ ಸಂದರ್ಭದಲ್ಲೇ ಅವರು ಉಲ್ಲೇಖ ಮಾಡಿದರು. ನಾನು ಇಲ್ಲಿ ಬಂದಾಗ ಕಿರಿಯ ಪಟ್ಟದವ್ರನ್ನ ಕೇಳಿದೆ, ನಿಮ್ಮ ಕಳೆದ ತೃತೀಯ ಪರ್ಯಾಯ ಯಾವಾಗ ಆಗಿದ್ದು ಅಂದರೆ ಅವ್ರದ್ದು ಎರಡು ಸಾವಿರದ ಎಂಟು ಎರಡು ಸಾವಿರದ ಒಂಬತ್ತು ಅಂತ ಹೇಳಿದ್ರು. ನಾನು ಉಲ್ಲೇಖ ಮಾಡಿರುವಂಥ ಮಾತು ಅಷ್ಟೇ ಸಮಂಜಸವಾಗಿದೆ ಅಂತ ನನಗೂ ಒಂದು ಆಶಾಭಾವನೆ ಉಂಟಾಯಿತು. ಅವತ್ತಿನ ಸಂದರ್ಭದಲ್ಲಿ ಪೂಜ್ಯರಿಗೆ ಅವರು ಭಿನ್ನಹವನ್ನು ಮಾಡ್ಕೊಂಡಿದ್ರು. ನಮ್ಮ ಪರ್ಯಾಯದ ಅವಧಿ ಇನ್ನೂ ನಾಲ್ಕು ವರ್ಷಗಳಿವೆ. ಆ ನಮ್ಮ ಪರ್ಯಾಯಾವಧಿಯಲ್ಲಿ ಶತಾಯುಷಿಗಳಾದ ಸಿದ್ಧಗಂಗಾ ಪೂಜ್ಯರನ್ನು ನಮ್ಮ ಉಡುಪಿ ಕ್ಷೇತ್ರಕ್ಕೆ ಕರೆಸಿ ಶತಮಾನೋತ್ಸವವನ್ನು ಆಚರಿಸಬೇಕೆಂಬ ಸಂಕಲ್ಪವುಳ್ಳವರಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಬಹಳ ಅಭಿಮಾನದಿಂದ ಅವರ ಆಶೀರ್ವಚನದಲ್ಲಿ ಅವರು ನೀಡಿರ್ತಕ್ಕಂಥವ್ರು. ಪೂಜ್ಯರು ಆಗ ಒಂದೊಮ್ಮೆ ಇಲ್ಲಿ ಭೇಟಿ ಕೊಟ್ಟಿದ್ರು. ಮತ್ತೆ ತೃತೀಯ ಪರ್ಯಾಯ ಸಂದರ್ಭದಲ್ಲಿ ವಯೋ ಸಹಜದಿಂದ ಪೂಜ್ಯರು ಇಲ್ಲಿಗೆ ಬರುವುದಕ್ಕೆ ಸಾಧ್ಯ ಆಗಿರಲಿಲ್ಲ. ಆವಾಗಿನ ಸಂದರ್ಭದಲ್ಲಿ ಕಿರಿಯ ಪಟ್ಟದವರಾಗಿದ್ದಂಥ ಕಿರಿಯ ಶ್ರೀಗಳು ಈಗಿನ ನಮ್ಮ ಪೂಜ್ಯ ಗುರುದೇವರು, ದೊಡ್ಡ ಗುರುಗಳು, ಅವರನ್ನು ಏನು ಮಾಡಿದ್ರು, ಅವಾಗ ಅವರು ಕಿರಿಯ ಶ್ರೀಗಳಾಗಿದ್ದರು. ಆಗ ಹಿರಿಯ ಶ್ರೀಗಳು ಕಿರಿಯ ಶ್ರೀಗಳನ್ನು ಇಲ್ಲಿಗೆ ಕಳಿಸ್ಕೊಟ್ಟಿದ್ರು ತೃತೀಯ ಒಂದು ಪರ್ಯಾಯ ಉತ್ಸವದಲ್ಲಿ. ಇದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ನಮ್ಮ ಹಿರಿಯ ಶ್ರೀಗಳು ನಾಲ್ಕನೇ ಪರ್ಯಾಯ ಉತ್ಸವದಲ್ಲಿ ನನ್ನನ್ನು ಇಲ್ಲಿಗೆ ದಯ ಕರೆಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಅದೇ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇರುವಂಥದ್ದು. ಉಡುಪಿಯ ಶ್ರೀಕೃಷ್ಣ ಮಠಕ್ಕೂ ಸಿದ್ಧಗಂಗಾ ಮಠಕ್ಕೂ ಒಂದು ಅವಿನಾಭಾವ ಸಂಬಂಧ ಅಂದರೆ ಅದು ಅಧ್ಯಾತ್ಮದ ಸಂಬಂಧ ಹೊರತು ಯಾವುದೇ ಲೌಕಿಕವಾಗಿರ್ತಕ್ಕಂಥ ಸಂಬಂಧ ಇಲ್ಲ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇನ್ನು ಕೇವಲ ನಾಲ್ಕು ದಿವಸಗಳೇ ದಿವಸಗಳಲ್ಲಿ ಹೆಮ್ಮೆಯ ಪ್ರಧಾನಿಯವರು ಸಹ ಇಲ್ಲಿ ಆಗಮಿಸಿ ನಿಮ್ಮ ಜೊತೆ ನಿಮಗೆ ಧ್ವನಿಯಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಇಂತಹ ಕೋಟಿ ಗೀತ ಪಾರಾಯಣ ಒಂದು ಸಮಾರಂಭದಲ್ಲಿ ಭಾಗವಹಿಸುವವರಿದ್ದಾರೆ. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನೆರ ನೆರವೇರ್ತಾ ಇರುವಂಥದ್ದು. ಇನ್ನೂ ಸಹ ಈ ಮುಂದೆನೂ ಸಹ ಡಿಸೆಂಬರ್ ಎಂಟರವರೆಗೂ ಸಹ ಈ ಕಾರ್ಯಕ್ರಮ ಮುಂದುವರಲಿದೆ. ನಾಡಿನಾದ್ಯಂತ ಅನೇಕ ಸಂತ ಮಹಂತರನ್ನು ಇಲ್ಲಿ ಕರೆಸಿ ದಿವ್ಯ ಸಂದೇಶವನ್ನು ನೀಡುವವರಿದ್ದಾರೆ. ಪೂಜ್ಯರು ಪ್ರಾರಂಭದಲ್ಲಿ ಹೇಳಿದಾಗೆ ಅವರು ಒಂಥರ ವಿಶ್ವ ಭ್ರಾತೃತ್ವವನ್ನು ಹೊಂದಿರುವಂತಹ ಹೃದಯ ವೈಶಾಲಿಗಳು ಅಂತಕ್ಕಂಥದ್ದು. ಎನಗಿಂತ ಕಿರಿಯರಿಲ್ಲ, ಎಲ್ಲರಿಗಿಂತ ಯಾರೂ ಶ್ರೇಷ್ಠರಲ್ಲ ಅಂತಕ್ಕಂಥ, ಅಂದರೆ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತಕ್ಕಂಥ ಒಂದು ವಿಚಾರಧಾರೆಯನ್ನು ಹೊಂದಿರುವಂಥವ್ರು, ಎಲ್ಲರೂ ಸಮಾನರು ಅಂತಕ್ಕಂಥ ಭಾವನೆ ಬರುವುದು ತುಂಬ ಅಪರೂಪದಲ್ಲಿ ಅಪರೂಪ. ಅಂತಹ ಒಬ್ಬ ಮಾತೃ ಹೃದಯಗಳನ್ನು ಪಡೆದಂತಹ ನೀ ಭಕ್ತ ಮಾನದ ಮಾನದವರು ನೀವೇ ಧನ್ಯರು ಅಂತಕ್ಕಂಥ ಅಭಿಮಾನದ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮನನವನ್ನು ಮಾಡ್ಕೊಳ್ತಾ, ಇವತ್ತು ದೇಶ ವಿದೇಶಗಳಾದ್ಯಂತ ನಮ್ಮ ಶ್ರೀಮಠದ ಅನೇಕ ಶಾಖೆಗಳನ್ನು ಪೂಜ್ಯರು ಅಲ್ಲಿ ತೆರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಕಳೆದ ಮೇ ತಿಂಗಳಲ್ಲಿ ನಾನು ಆಸ್ಟ್ರೇಲಿಯಾದಲ್ಲಿ ಮೆಲ್ಬೋರ್ನಲ್ಲಿ ಹೋದಾಗ ನಮ್ಮಲ್ಲಿರ್ತಕ್ಕಂಥ ಭಕ್ತಾದಿಗಳು ಸಹ ಆ ಮಾತುಗಳನ್ನು ಉಲ್ಲೇಖ ಮಾಡಿದ್ರು. ಶ್ರೀಕೃಷ್ಣ ಮಠವೂ ಸಹ ಇಲ್ಲೇ ಸಮೀಪದಲ್ಲಿ ಒಂದು ಶಾಖೆಯನ್ನು ಸಹ ತೆರೆದಿದ್ದಾರೆ. ಇಲ್ಲಿರುವಂಥ ಭಕ್ತರಿಗೆ ಒಂದು ಆ ಶ್ರೀಕೃಷ್ಣನ ದರ್ಶನ ಆಶೀರ್ವಾದವನ್ನು ಮತ್ತು ಆ ಧರ್ಮ ಪರಂಪರೆಯನ್ನು ಆ ಮಠವೂ ಸಹ ಇಲ್ಲಿ ಬೆಳಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಿಜಕ್ಕೂ ಅದು ಸಂತೋಷವನ್ನು ಉಂಟು ಉಂಟು ಮಾಡ್ತು. ನಾನು ಬಂದ ತಕ್ಷಣ ಪೂಜ್ಯರನ್ನು ಕೇಳಿದಂಥ ಮೊದಲನೇ ಮಾತು ಅಂದರೆ, ನಿಮ್ಮ ಶಾಖೆ ಏನಾದರೂ ಆಸ್ಟ್ರೇಲಿಯಾದಲ್ಲಿ ಇದೆಯಾ ಅಂತಕ್ಕಂಥ ಮಾತನ್ನು ಕೇಳಿದಾಗ, ಹೌದು ನಮ್ಮ ಶಾಖೆ ಅಲ್ಲೂ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಿಜಕ್ಕೂ ಇವತ್ತಿನ ಕಾಲದಲ್ಲಿ ನಮ್ಮ ಪೂಜ್ಯರು ಹೇಳ್ದಂಗೆ ನಮಗೆ ಇವತ್ತು ಒತ್ತಡದ ಜೀವನ ಆಗಿದೆ. ಒತ್ತಡ ಜೀವನ ದೇಶದಷ್ಟೇ ಅಲ್ಲ, ವಿದೇಶದಲ್ಲಿರ್ತಕ್ಕಂಥವ್ರಿಗೂ ಸಹ, ಅವರು ನಮ್ಮಿಂದ ಬಹಳ ದೂರದಲ್ಲಿರುವಂಥವ್ರು. ಅಂತಹ ಸತ್ಪ್ರಜೆಗಳಿಗೆ ಒಂದಷ್ಟು ಧರ್ಮ ಮಾರ್ಗದ ಅವಶ್ಯಕತೆ ಬಹಳ ಇದೆ. ಆಗಿಂದಾಗೆ ಪೂಜ್ಯರು ಅಲ್ಲಿ ದಯಮಾಡಿಸಿ ಅಲ್ಲಿರುವಂತಹ ಭಕ್ತಾದಿಗಳಿಗೆ ದರ್ಶನ ಆಶೀರ್ವಾದವನ್ನು ಕೊಟ್ಟು ಈ ಗೀತ ಸಾರವನ್ನು ಎಲ್ಲರಿಗೂ ಉಣಬಡಿಸುವಂಥ ಕೆಲಸವನ್ನು ಸುಮಾರು ದೇಶಗಳಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು ನಿಜಕ್ಕೂ ಅದು ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಪೂಜ್ಯರ ಏನು ಒಂದು ಸಂಕಲ್ಪ ಇದೆಯೋ ಆ ಸಂಕಲ್ಪ ಆ ಆ ಭಗವಂತನ ಇಚ್ಛೆಯಂತೆ ಅದು ಸದಾಕಾಲ ಈ ನೆಲದಲ್ಲಿ ನಡೀತಾ ಇರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಮತ್ತೊಮ್ಮೆ ಇಲ್ಲಿ ಆಗಮಿಸಿರೋದಕ್ಕೆ ಅವರ ದರ್ಶನವನ್ನು ನಾನು ಪಡೆದಂಗೆ, ಏಕೆ ಅವರು ಸಿದ್ಧಗಂಗಾ ಮಠಕ್ಕೆ ಬಂದು ನಮ್ಮ ಪೂಜ್ಯರ ದರ್ಶನವನ್ನು ಪಡೆದು ಅವರಿಗೆ ಹೇಗೆ ಸಂತೋಷ ಆಯಿತು, ಇವತ್ತಿನ ಸಂದರ್ಭದಲ್ಲಿ ಪೂಜ್ಯರನ್ನ ಉಭಯ ಶ್ರೀಗಳನ್ನು ದರ್ಶನ ಮಾಡಿ ನಿಜಕ್ಕೂ ನನಗೂ ಸಂತೋಷವನ್ನು ಉಂಟು ಮಾಡಿರುವಂಥದ್ದು. ಅದರ ಜೊತೆಗೆ ಪೂಜ್ಯರು ಎಷ್ಟು ಧನ್ಯಶಾಲಿಗಳು ಅಂತಂದರೆ ಅಂತಹ ಪರಮ ಶಿಷ್ಯರೊಬ್ಬರನ್ನು ಅವರು ಪಡೆದಿರ್ತಕ್ಕಂಥವ್ರು. ಅವ್ರ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನ ಹೇಳಿದ್ರೆ ಅತಿಶಯೋಕ್ತಿ ಇಲ್ಲ ಅಂತ ಭಾವಿಸ್ಕೊಂಡಿದ್ದೇನೆ. ಇವತ್ತಿನ ಜಗತ್ತಿನಲ್ಲಿ ಸನ್ಯಾಸ ಆಶ್ರಮವನ್ನು ಸ್ವೀಕರಿಸುವಂಥವರ ಸಂಖ್ಯೆ ಬಹಳ ವಿರಳಾತಿ ವಿರಳ. ಅಂಥದ್ರಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಂತಹ ಒಬ್ಬ ಯುವಯತಿಗಳು ಸಮಾಜಕ್ಕೆ ಬೆಳಕನ್ನು ನೀಡಬೇಕು ಅಂತಕ್ಕಂಥ ಆಶಯವನ್ನು ಇಟ್ಕೊಂಡು ಇಲ್ಲಿ ಬಂದಿರುವಂಥದ್ದು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಆ ಆ ಶ್ರೀಕೃಷ್ಣನ ಆಶೀರ್ವಾದ ಇಬ್ಬರ ಉಭಯ ಶ್ರೀಗಳ ಮೇಲೆ ಸದಾಕಾಲ ಇರಲಿ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮಠಕ್ಕೂ ಮತ್ತು ಪುತ್ತಿಗೆ ಮಠಕ್ಕೂ ಈ ಅಧ್ಯಾತ್ಮದ ಸಂಬಂಧ ಅದು ನಿರಂತರವಾಗಿ ಇರಲಿ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಬಹಳ ತಾಳ್ಮೆಯಿಂದ ಪ್ರತಿನಿತ್ಯ ಆಗಮಿಸಿ ಇಲ್ಲಿರ್ತಕ್ಕಂಥ ಎಲ್ಲ ಸಂತರ ಸಾಧುಗಳ ನುಡಿಮುತ್ತುಗಳನ್ನು ನೀವು ನೈವೇದ್ಯವಾಗಿ ತೆಗೆದುಕೊಂಡು ಅದನ್ನು ನಿಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಶ್ರೋತೃವರ್ಗದವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.